ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತಿನ ವಿಡಿಯೋ ನಾನು ಆ್ಯಸ್ ಯೂಶುವಲ್ ನನ್ನ ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ರೆಸಿಪಿ ಬಂದುಬಿಟ್ಟು ತುಂಬ ಹೆಲ್ದಿ ಆ್ಯಂಡ್ ನ್ಯೂಟ್ರಿಷಿಯಸ್ ಆಗಿರೋ ಒಂದು ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೊಳ್ಳೋವಂಥ ಒಂದು ರೆಸಿಪಿ. ಆ್ಯಂಡ್ ಡಯಟಲ್ಲಿರೋರಿಗೆ ಸ್ನ್ಯಾಕ್ಸ್ ತಿನ್ನೋಕ್ಕಾಗಲ್ಲ, ಹೊರಗಡೆ ಫುಡ್ ತಿನ್ನೋಕ್ಕಾಗಲ್ಲ, ವೆಯ್ಟ್ ಲಾಸ್ ಮಾಡೋರಿಗೆ ಅನ್ನೋರಿಗೆ ಈ ಒಂದು ಹೈ ಪ್ರೋಟೀನ್ ಕಟ್‌ಲೆಟ್
ಅಲ್ಲಲ್ಲಲ್ಲಲ್ಲ.
ಅಂತ ಒಂದು ಬ್ಯೂಟಿಫುಲ್ ಆಗಿರೋ ತುಂಬ ರುಚಿಕರವಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ. ತಡ ಮಾಡದೆ ಏನೇನು ಬೇಕು ಹಾಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ.
ಈ ಒಂದು ಕಟ್ಲೆಟ್ನ ಮಾಡೋಕ್ಕೆ ನಾನು ಮೊದಲಿಗೆ ಬಿಸಿನೀರಲ್ಲಿ ನೆನೆಸಿ ತೆಗೆದಿಟ್ಟಿರೋಂಥ ಸೋಯಾ ಚಂಕ್ಸ್ನ ತೊಗೊಳ್ತಾ ಇದ್ದೀನಿ.
ಅದಾದಮೇಲೆ ಒಂದು ಬೌಲಷ್ಟು ಹಸಿ ಬಟಾಣಿನ ನಾನು ಬೇಯಿಸಿ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಬೌಲಷ್ಟು ಓಟ್ಸ್, ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕ್ಯಾರೆಟ್, ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ, ಎರಡು ಇಂಚಷ್ಟು ಶುಂಠಿ, ಹಾಗೆ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಉಪ್ಪು, ಜೊತೆಗೆ ಜೀರಿಗೆ ಹಾಗೆ ಕರಿ ಎಳ್ಳನ್ನು ಕೂಡ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಬಿಟ್ಟು ನಾವೇನು ಓಟ್ಸ್ನ ತೊಗೊಂಡಿದ್ದೀವಿ ಅದನ್ನು ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಲೋ ಫ್ಲೇಮಲ್ಲೇ ಮಾಡಿ, because ಅದು ಸೀದೋಗೋ ಚಾನ್ಸಸ್ ತುಂಬ ಇರುತ್ತೆ. ಎರಡರಿಂದ ಮೂರು ನಿಮಿಷ ಮಾಡಿಕೊಂಡ್ರೆ ನಡೆಯುತ್ತೆ. ಅದಾದಮೇಲೆ ಗ್ಯಾಸ್ನ ಆಫ್ ಮಾಡಿ ಅದನ್ನು ತಣ್ಣಗಾಗಕ್ಕೆ ಒಂದು ಮಿಕ್ಸಿ ಜಾರಲ್ಲಿ ಸೊಯಾ ಚಂಕ್ಸ್ ಹಾಗೆ ಬಟಾಣಿ ಜೊತೆಗೆ ನಾವೇನು ತೊಗೊಂಡಿದ್ದೀವಿ ಹಸಿಮೆಣಸಿನ್ಕಾಯಿ, ಉದ್ದು ಕೆಚ್ಕೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಶುಂಠಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ನೀರಿಲ್ಲದೆ ತರಿ ತರಿಯಾಗಿ ಈ ರೀತಿಯಾಗಿ ನೀವೇನು ನೋಡ್ತಾ ಇದ್ದೀರಾ ಈ ರೀತಿಯಾಗಿ ನಾವು ರುಬ್ಕೋಬೇಕಾಗತ್ತೆ. ಅದನ್ನು ಒಂದು ಸರ್ವಿಂಗ್ ಬೌಲಲ್ಲಿ ತಕ್ಕೊಂಡು ಅಷ್ಟೊತ್ತಿಗೆ ನಾವು ಓಟ್ಸ್ನ ಏನು ರೋಸ್ಟ್ ಮಾಡ್ಕೊಂಡಿವಿ ಅದು ತಣ್ಣಗಾಗಿರುತ್ತೆ. ಇದನ್ನು ನಾವು ಪೌಡರ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಪೌಡರ್ನ ಮಾಡ್ಕೊಂಡಿರೋದನ್ನ ಅದು ರುಬ್ಕೊಂಡಿರೋ ಮಿಶ್ರಣಕ್ಕೆ ಹಾಕಿ ನಾವು ಕಲಿಸ್ಕೋಬೇಕಾಗತ್ತೆ. ಜೊತೆಗೆ ತುರಿದಿಟ್ಕೊಂಡಿರೋ ಕ್ಯಾರೆಟ್ ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚಿಟಿಗೆ ಉಪ್ಪು ಸೇರಿಸಿ, ಆಮೇಲೆ ನಾನಿಲ್ಲಿ ಮಸಾಲೆಗೋಸ್ಕರ ಸ್ವಲ್ಪ ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ಕ ಜೀರಿಗೆಯನ್ನು ಹಾಕಿ ನಾವು ಯಾವುದೇ ನೀರನ್ನ ಬಳಸದೆ ನಾವು ಕಲಿಸ್ಕೋಬೇಕಾಗತ್ತೆ. ಹಾಗೆ ನೋಡ್ತಾ ನೋಡ್ತಾ ನೀವು ಆ ಹಿಟ್ಟು ಅಂದರೆ ನಿಮಗೆ ಓಟ್ಸ್ ಪೌಡರ್ ಬೇಕು ಅನಿಸಿದ್ರೆ ನೀವು ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನೀವು ಓಟ್ಸ್ ಪೌಡರ್ ಬದಲು ನೀವು ಕಡಲೆ ಹಿಟ್ಟನ್ನು ಕೂಡ ಬಳಸ್ಬೋದು. ಕಡಲೆ ಹಿಟ್ಟು ಬದಲಾಗಿ ನೀವು ಅಕ್ಕಿ ಹಿಟ್ಟನ್ನು ಸಹ ಬಳಸ್ಬೋದು. ಈ ರೀತಿ ಒಂದು ಹಿಟ್ಟು ಹದವಾಗಿ ಕಲಿಸ್ಕೊಂಡಾದ್ಮೇಲೆ ನಿಮಗೆ ಯಾವ ಶೇಪಲ್ಲಿ ಬೇಕು ಅಂತ, ನಿಮಗೆ ಕಟ್ಲೆಟ್ ಶೇಪ್ ಬೇಕಾದರೆ ಆ ಶೇಪಲ್ಲಿ ಅಥವಾ ಟಿಕ್ಕಿ ಶೇಪಲ್ಲಿ ಬೇಕಾದರೂ ಟಿಕ್ಕಿ ಶೇಪಲ್ಲಿ. ನಾನಿಲ್ಲಿ ಕಟ್ಲೆಟ್ ಶೇಪಲ್ಲಿ ಅದನ್ನು ತಗೊಂಡು ಒಂದು ಬಾರ್ ಶೇಪಲ್ಲಿ ಮಾಡಿಕೊಂಡು ತೆಗೆದಿಟ್ಕೊಳ್ತಾ ಇದ್ದೀನಿ. ಎಲ್ಲದೂ ಅದೇ ಶೇಪಲ್ಲಿ ಮಾಡಿಕೊಂಡು ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ಒಂದು soya chunks plant based protein, ಹಾಗೆ ನಿಮ್ಮ ವೆಯ್ಟ್ ಲಾಸಲ್ಲಿ ಅಥವಾ ನೀವು ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಹೈ ಇನ್ ಫೈಬರ್ ಅಂತಲೇ ಹೇಳ್ಬೋದು, ಮತ್ತು ಲೋ ಇನ್ ಫ್ಯಾಟ್ ಕೂಡ. ಹೈ ಪ್ರೋಟೀನ್ ಆಗಿರೋದ್ರಿಂದ ವೆಜಿಟೇರಿಯನ್ಸ್ಗೆ ತುಂಬಾ ಒಳ್ಳೆಯದು. ಹೈ ಫೈಬರ್ ಆಗಿರೋದ್ರಿಂದ ಕೀಪ್ಸ್ you full longer ಅಂತಲೇ ಹೇಳ್ಬೋದು. ನಮ್ಮ ಹಾರ್ಟ್ ಹೆಲ್ತ್ಗೆ ಒಳ್ಳೆಯದು, ಹಾಗೆ ಬ್ಯಾಡ್ ಕೊಲೆಸ್ಟ್ರಾಲ್ನು ಕೂಡ ಕಡಿಮೆ ಮಾಡುತ್ತೆ. ಕ್ಯಾಲ್ಶಿಯಂ ಮತ್ತು ಮ್ಯಾಗ್ನೀಷಿಯಂ ಇರೋದ್ರಿಂದ ನಮ್ಮ ಬೋನ್ ಹೆಲ್ತ್ಗೂ ಒಳ್ಳೆಯದು, ನಮ್ಮ ಬೋನ್ಸ್ನ ಸ್ಟ್ರಾಂಗ್ ಕೂಡ ಮಾಡುತ್ತೆ. ಇದೆಲ್ಲದೂ ನಾನು ಕಟ್ಲೆಟ್ ಶೇಪಲ್ಲಿ ಮಾಡ್ಕೊಂಡಾದ್ಮೇಲೆ ಕರಿ ಎಳ್ಳ ಏನಿದೆ ಅದ್ರ ಮೇಲೆ ನಾನು ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ನಿಮಗೆ ಬೇಕಾದರೆ ಎಣ್ಣೆ, ತುಪ್ಪ, ಬೆಣ್ಣೆ ನೀವು ಯಾವುದಾದ್ರೂ ಬಳಸ್ಬೋದು. ನಾನಲ್ಲಿ ತುಪ್ಪನ ಬಳಸ್ತಾ ಇದ್ದೀನಿ. ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿಬಿಟ್ಟು ಮಾಡ್ಕೊಂಡಿರೋ ಕಟ್ಲೆಟ್ಸ್ನ ನಾನು ಒಂದು ಸೈಡ್, ಯಾವ ಸೈಡ್ ನಾವು ಎಳ್ಳು ಹಚ್ಚಿಟ್ಟಿರ್ತೀವೋ ಅದನ್ನು ಆ ಕಡೆ ತಿರುಗಿಸಿ ಇಟ್ಟು ಮೇಲೆ ಕೂಡ ನಾವು ಎಳ್ಳನ್ನು ಸ್ಪ್ರೆಡ್ ಮಾಡಬೇಕಾಗುತ್ತೆ. ಅಥವಾ ನಿಮಗೆ ಎಷ್ಟು ಬೇಕೋ ಅಷ್ಟು ಎಳ್ಳನ್ನು ನಾನು ಉದುರಿಸ್ಕೊಳ್ತಾ ಇದ್ದೀನಿ. ಈ ಒಂದು ಕಟ್ಲೆಟ್ಸ್ನ ನಾವು ಲೋ ಫ್ಲೇಮಲ್ಲೇ ಬೇಯಿಸಬೇಕಾಗುತ್ತೆ, because ಸೀದೋಗೋ ಚಾನ್ಸಸ್ ಇರುತ್ತೆ. ಜೊತೆಗೆ ಹಾಫ್ ಸ್ಪೂನಷ್ಟು ತುಪ್ಪನ ಹಾಕಿ ನೀವು ಅದು ಬೆಂದಾದಮೇಲೆ ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಸಾಕು, ಅದು ಬೇಯುತ್ತೆ. ನಾವು ಇನ್ನೊಂದು ಕಡೆ ತಿರುಗಿಸಿ ಹಾಕಿದರೆ ಈ ಒಂದು ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವು ಇನ್ನೊಂದು ಕಡೆನೂ ಬೇಯಿಸಬೇಕಾಗುತ್ತೆ. ನೀವು ಬೇಕಾದರೆ ಡೀಪ್ ಫ್ರೈ ಅಥವಾ ಓವನಲ್ಲಿ ಕೂಡ ಬೇಯಿಸ್ಕೊಂಡು ತಿನ್ಬೋದು. ನಮ್ಮ ಕಟ್ಲೆಟ್ ರೆಡಿ ಆಗುತ್ತೆ.
ನೋಡಿದ್ರಲ್ವ, ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ಮನೆಯಲ್ಲಿ ಹೆಲ್ದಿಯಾಗಿ ಕಟ್ಲೆಟ್ ಮಾಡ್ಕೊಳ್ಳೋದು. ಆ್ಯಂಡ್ ಇದನ್ನು ನಾನೊಂದು ನನ್ನ ಒಂದು ಡಯಟ್ ಅಂದರೆ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇರಬೇಕಾದ್ರೆ ನಾನು ಮಾಡ್ಕೊಂಡು ತಿಂತಾ ಇದ್ದೆ. ಆ್ಯಸ್ ಯಾವಾಗಲೂ ಹೇಳೋ ಹಾಗೆ ನಾನು ತೋರಿಸ್ಕೊಡುವಂಥ ರೆಸಿಪೀಸ್ ನಾನು ಮನೆಯಲ್ಲಿ ಟ್ರೈ ಮಾಡಿಬಿಟ್ಟು ನನಗೆ ಇಷ್ಟ ಇದ್ದರೆ ಮಾತ್ರ ನಾನು ನಿಮಗೆ ತೋರಿಸ್ಕೊಡೋದು. ನನ್ನ ಬಾಯಲ್ಲಿ ನೀರು ಬರ್ತಾಯಿದೆ, ಸಾರಿ. ಹಾಗೆ ನಾನು ಯಾವುದು ತೋರಿಸ್ಕೊಡಲ್ಲ. ಆ್ಯಂಡ್ ನನಗೆ ಇಷ್ಟ ಆದರೆ ಮಾತ್ರ ನಾನು ನಿಮಗೆ, ನೀವು ಟ್ರೈ ಮಾಡಲಿ ಆ್ಯಂಡ್ ನಿಮಗೆ ಯೂಸ್ಫುಲ್ ಆಗಲಿ ಅನ್ನೋ ಒಂದು ರೀಸನ್ಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ ಅಷ್ಟೇ. ಈ ಒಂದು ರೆಸಿಪಿ ಸೊಯಾ ಚಂಕ್ಸ್ ಏನಿದೆ ರಿಚ್ ಇನ್ ಪ್ರೋಟೀನ್ ಅಂತಲೇ ಹೇಳ್ಬೋದು ಅಷ್ಟೇ. ಆ್ಯಂಡ್ ನಾವೇನಾದ್ರು ವೆಜ್ಜೀಸ್ ಏನೇನು ತರಕಾರಿ ಹಾಕಿರ್ತೀವೋ ಅದೆಲ್ಲದು ನಮಗೆ ತುಂಬ ಬೆನಿಫಿಟ್ಸ್. ಅಂದರೆ ನಾವು ಹಾಕಿರುವಂಥ ಕ್ಯಾರೆಟ್ ಆಗಲಿ, ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಶುಂಠಿ ತುಂಬ ಹೆಲ್ಪ್ ಮಾಡುತ್ತೆ ನಮಗೆ ವೆಯ್ಟ್ ಲಾಸ್ಗೆ. ಆ್ಯಂಡ್ ನೀವು ಇದನ್ನು ಡಿನ್ನರ್ ಆಗಿ ಕೂಡ ತೊಗೋಬೋದು. ನೀವು ರಾತ್ರಿ ಡಿನ್ನರ್ಗೂ ಮಾಡ್ಕೋಬೋದು. ಆ್ಯಂಡ್ ಸಾಯಂಕಾಲ ಸ್ನ್ಯಾಕ್ಸ್ ನಿಮ್ಗೇನಾದರೂ ತಿನ್ನಬೇಕು ಅನ್ಸಿದ್ರೆ ಪಟ್ ಅಂತ ಮಾಡ್ಕೊಂಡು ತಿನ್ಬೋದು ಅಷ್ಟೇ. ಈ ಒಂದು simple recipes and simple ingredients ಜೊತೆ ಅಷ್ಟೇ ಇವತ್ತಿನ ವೀಡಿಯೋ. ಆ್ಯಂಡ್ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ, ಕಮೆಂಟಲ್ಲಿ ಹೇಗಿತ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಆ್ಯಂಡ್ ಮತ್ತೊಂದು ಹೊಸ ಲಾಗ್ ಜೊತೆ, ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Until then, bye.
ಅಷ್ಟೇ.